ನಮಸ್ಕಾರ ಸ್ನೇಹಿತರೆ, ಒಂದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಪಂಚದಲ್ಲಿ ಅನೇಕ ರೀತಿಯ ಹಣ್ಣು ಹಂಪಲುಗಳಿದೆ. ಒಂದೊಂದು ಹಣ್ಣಲ್ಲೂ ಒಂದೊಂದು ರಸಾಯನಗಳಿರ್ತವೆ. ಒಂದರಲ್ಲಿ ವಿಟಮಿನ್ ಸಿ ಇದ್ದರೆ ಮತ್ತೊಂದರಲ್ಲಿ ವಿಟಮಿನ್ ಟ್ವೆಲ್ ಇರ್ತದೆ, ವಿಟಮಿನ್ ಬಿ ಇರ್ತದೆ, ವಿಟಮಿನ್ ಎ ಬಿ ಇವೆಲ್ಲ ಇರ್ತವೆ. ಅದೇ ರೀತಿ ಇದರಲ್ಲಿ ರಿಚ್ ಇನ್ ವಿಟಮಿನ್ ಸಿ ಇದೆ. ಇದು ಅನೇಕರು ನಮ್ಮನ್ನು ಕೇಳಿರ್ತಾರೆ, ಇದು ನೀವು ಪ ಯಾವುದೋ ಒಂದು ವೆಬ್ಸೈಟಲ್ಲಿ ಕೊಟ್ರಿ ಇದು ಅಸಿಡಿಕ್ ಅಂತ. ನಿಂಬೆಹಣ್ಣು ಅಸಿಡಿಕ್ ಅಂದರೆ ಯಾವ ಥರ ನಾವು ಅವರು ಸೇವನೆ ಮಾಡಬೇಕು ಅಂತ ನಿಜವಾದ ಒಂದು ಪ್ರಶ್ನೆಯೇ ಅದು. ಯಾಕಂದರೆ ಪ್ರತಿಯೊಬ್ಬರು ಈ ನಾವು ಅನೇಕ ಕಡೆ ನೋಡಿರ್ತೀವಿ, ಈ ಮದ್ಯಪಾನ ಮಾಡೋರು ಈ ನಿಂಬೆನ ಅರ್ಧ ಇದು ಮಾಡಿಕೊಂಡು ಬಾಯಿಗೆ ಹಾಕ್ಕೊಂಡು ಹಂಗೆ ಚೀಪ್ತಾ ಇರ್ತಾರೆ. ಅದು ಸೇವನೆ ಮಾ ಆ ಥರ ಸೇವನೆ ಮಾಡಬಾರ್ದು. ಕಾರಣ ಇದು ಅಸಿಡಿಕ್, ಇದು ಆಲ್ಕಲೈನ್ ಮಾಡ್ಕೋಬೇಕು. ಅಂದರೆ ಇದು ಹುಳಿ ರುಚಿನೇ ಲೈಟಾಗಿರಬೇಕು. ಅಂದರೆ ಅಷ್ಟು ನೀರು ಹಾಕ್ಕೊಂಡು ಅದನ್ನು ಸೇವನೆ ಮಾಡ್ತಾ ಬಂದರೆ ಆಲ್ಕಲೈನ್ ಆಗುತ್ತೆ. ನಮ್ಮ ಬಾಡಿಯಲ್ಲಿ ಅದು ಹೋಗಿ ಅನೇಕ ರೀತಿಯ ವಿಟಮಿನ್ಸ್ ಅಂತೆ, ಲವಣಗಳಂತೆ ಇವೆಲ್ಲ ಉತ್ಪತ್ತಿ ಮಾಡಿ ಮತ್ತು ಬಾಡಿಯಲ್ಲಿ ಇರುವ ಅತಿ ಹೆಚ್ಚು ಉಷ್ಣತೆಯನ್ನು ತೆಗೆಯುತ್ತದೆ. ಅದು ಬಿಟ್ಟು ನಾವೇನಾದರೂ ಹಂಗೆ ಅರ್ಧ ಹೋಲನ್ನು ಇದು ಮಾಡಿಕೊಂಡು ಚಿಪ್ತಾ ಬಂದರೆ ಅಲ್ಲಿ ಫುಲ್ ಅಸಿಡಿಟಿ, ಬಾಡಿಯಲ್ಲಿ ನಾನಾ ರೀತಿಯ ತೊಂದರೆಗಳು ಕೊಡ್ತಾವೆ ಸ್ನೇಹಿತರೆ. ಆ ಥರ ಮಾಡಿಕೊಡಬೇಡಿ. ಇದು ನಮ್ಮ ದೇಹಕ್ಕೆ ಅತಿ ಮುಖ್ಯವಾದುದು. ಆದರೆ ಅದನ್ನು ಯಾವ ಥರ ಸೇವನೆ ಮಾಡಬೇಕಂತ ತಿಳ್ಕೊಳ್ಳಿ. ಸಿಪ್ಪೆ ಸಿಪ್ಪೆ ಸಹ ಬಿಸಾಕಬಾರ್ದು. ಆ ಸಿಪ್ಪೆನೂ ಸಹ ನಾನಾ ಕಾಯಿಲೆಗಳಿಗೆ ನಮಗೆ ಔಷಧಿ ಆಗುತ್ತೆ. ಇದನ್ನು ಜ್ಯೂಸ್ ಮಾಡ್ಕೊಳ್ಳೋದು, ಸಕ್ಕರೆ ಹಾಕಬಾರ್ದು, ಜೇನುತುಪ್ಪ ಅಥವಾ ಬೆಲ್ಲ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಳ್ಳಿ, ಜ್ಯೂಸ್ ಕುಡೀರಿ. ನಮ್ಮ ಮೈಯಲ್ಲಿ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ ಮತ್ತು ವಿಟಮಿನ್ ಸಿ ರಿಚ್ ಇರ್ತದೆ. ಅದು ರಾಸಾಯನ ಅದು ಬಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ತದೆ.
ಇಂತಹ ಹಣ್ಣು ಹಂಪಲುಗಳಿಂದ ನಮ್ಮಲ್ಲಿರುವಂತಹ ಕಾಯಿಲೆಗಳನ್ನು ಓಡಿಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ. ಪ್ರತಿಯೊಬ್ಬರು ಮಾಡಿಕೊಂಡು ಅವ್ರ ಮನೆಗೆ ಅವರೇ ಒಯ್ತಾರೆ. ನಮಸ್ಕಾರ ಸ್ನೇಹಿತರೆ.